ಅಮ್ಮನ ನಮ್ಮ ಗ್ರಾಮದಲ್ಲಿ ತಂದು ಆ ಸುಬ್ರಹ್ಮಣ್ಯ ಸ್ವಾಮಿಗಳು ಆ ಅಮ್ಮನ ಮಾತಾಡಿಸ್ತಾ ಇರೋ ರೀತಿ, ಆ ಉತ್ತರ ಆ ಅಮ್ಮನ ಕೊಡ್ತಾ ಇರೋ ರೀತಿ, ಮುಂದೆ ನಮ್ಮ ಗ್ರಾಮದಲ್ಲಿ ಏನೇ ಕಷ್ಟ ಇರಲಿ ಎಲ್ಲರನ್ನೂ ಕಾಪಾಡ್ತಾರೆ, ನಮ್ಮದವ್ರನ್ನೂ ಕಾಪಾಡ್ತಾರೆ, ಸುತ್ತಮುತ್ತ ಹಳ್ಳಿಗಳವರು ಯಾರನ್ನ ನಂಬಿದ್ರೆ ಅವ್ರನ್ನೂ ಕಾಪಾಡ್ತಾರೆ. ಎಲ್ಲ ದರಾಕರುಗಳು ನಮ್ಮನ್ನು ಸುಖವಾಗಿ ಇಡ್ತಾರೆ. ಆ ಅಮ್ಮನ ನಂಬಿ ನಾವೆಲ್ಲನೂ ಇದು ಬೀಳ್ತೀವಿ ಅಂತ ನಮಗೆ ನಂಬಿಕೆ ಇದೆ ಸರ್.
ಊರ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ ಮಾರಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಗೊಳ್ಳು ಗ್ರಾಮದ ಆದಿಶಕ್ತಿ ಮಾರಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ತಾಲೂಕು ಗೊಳ್ಳು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 70 ಕಿಲೋಮೀಟರ್ ಸಮೀಪದಲ್ಲಿದೆ.
ಊರ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ ಮಾರಮ್ಮ.
ವೀಕ್ಷಕರೇ, ಕಣಜೇನಹಳ್ಳಿಯ ಶಿಲ್ಪಿಗಳಾದ ಶ್ರೀ ಸುಬ್ರಹ್ಮಣ್ಯ ಆಚಾರ್ಯ ಗುರುಗಳು ಗೊಳ್ಳು ಗ್ರಾಮದ ಆದಿಶಕ್ತಿ ಮಾರಮ್ಮ ದೇವಿಯ ಉತ್ಸವ ಮೂರ್ತಿಯನ್ನು ಮಾಡಿಕೊಟ್ಟಿದ್ದರು. ಹಾಗೂ 48 ದಿನಗಳ ಮಂಡಲ ಪೂಜೆ ಮಾಡಿ ದೃಷ್ಟಿ ಪೂಜೆಯನ್ನು ಕೂಡ ಮಾಡಿದರು. ಶ್ರೀ ಆದಿಶಕ್ತಿ ಮಾರಮ್ಮ ದೇವಿ ಮಂಡಲ ಪೂಜೆ ಮತ್ತು ದೀಪ ಆರತಿ ಪೂಜೆ ಕಾರ್ಯಕ್ರಮದಲ್ಲಿ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ತುಂಬಾ ಅದ್ದೂರಿಯಾಗಿ ಪೂಜೆ ಕಾರ್ಯಕ್ರಮ ಮಾಡಿದರು. ಇದನ್ನು ನೀವು ಕೂಡ ಒಮ್ಮೆ ನೋಡಿ ಕಣ್ತುಂಬಿಕೊಳ್ಳಿ ವೀಕ್ಷಕರೇ.
ಊರಾಗ ಏನೇ ತುಂಬ ತೊಂದರೆ ತಾಪತ್ರೆಗಳಿದ್ರು ಅದೆಲ್ಲ ಗ್ರಾಮದಲ್ಲಿ ಪರಿಹಾರ ಮಾಡಿಕೊಂಡು ನಾನು ಇದ್ದೀನಿ, ಎಲ್ಲ ಒಳ್ಳೇದು ಮಾಡ್ತೀನಿ. ಮಕ್ಕಳು ಮರಿ ಜೀವದಾನದಿಟ್ಟು ಸರ್ವನು ಕಾಪಾಡ್ಕೊಂಡು ಏನೇ ತೊಂದರೆ ಇದ್ರು ಪರಿಹಾರ ಮಾಡಿ ಮಳೆ ಬೆಳೆಯಲ್ಲೆಲ್ಲ ಚೆನ್ನಾಗಿ ಅನುಕೂಲ ಮಾಡ್ಕೊಡ್ತೀನಿ. ಇದ್ದೀನಿ ಅಂದ್ರೆ ಬುಗ್ರಿ ಬುಗ್ರಿ ಬಂದಂಗೆ ಬರ್ಬೇಕಪ್ಪ.
ಯಾವುದೇ ಒಂದು ವಿದ್ಯೆ ಆಗಲಿ ವಂಶ ಪಾರಂಪರೆ ಚಿಕ್ಕ ವಯಸ್ಸಿಂದ ನೂರಾರು ವರ್ಷ ತಲತಲಾಂತರದಿಂದ ಬಂದಿರಬೇಕು. ಆ ಥರ ಶ್ರದ್ಧಾಭಕ್ತಿಗಳಿಂದ ಕಲಿತು ಒಂದು ದೇವ್ರ ಮೂರ್ತಿನೇ ಆಗಲಿ ಯಾವುದೇ ಆಗಲಿ ವಂಶ ಪಾರಂಪರೆ ಬಂದಿದ್ದರೆ ಮಾತ್ರ ಮಾಡೋಕ್ಕೆ ಹೋಗಬೇಕು. ಸುಮ್ಮನೆ ನಾನು ಮಾಡ್ತೀನಿ ಅಂತ ಹೊಸದಾಗಿ ಮಾಡೋಕೆ ಹೋದರೆ ಅವೆಲ್ಲ ಬರಲ್ಲ. ಗುರು ಮುಖಾಂತರ, ಗುರುವಿಲ್ಲದ ವಿದ್ಯೆ ಗುಡ್ಡು ವಿದ್ಯೆ ಅಂದಂಗೆ ಪೂರ್ವಕಾಲದಿಂದ ಅವ್ರ ವಂಶ ಪಾರಂಪರೆ ಬಂದಿರಬೇಕು ಆ ವಿದ್ಯೆ. ಆ ಥರ ಅವ್ರ ಹಿರಿಯರ ಆಶೀರ್ವಾದ ಇದ್ದು ಇವರು ಮಾಡಿದ್ರೆ ಅದು ಒಂದು ಯಶಸ್ವಿ ಆಗ್ತದೆ. ಈಗ ನಮ್ಮ ತಾತನ, ನಮ್ಮ ಮುತ್ತಾತಕ, ಅವ್ರ ತಾತನ ಸುಮಾರು ನಮ್ಮದು 800 ವರ್ಷದ ಇತಿಹಾಸ ನಮ್ಮದು ದೇವರುಗಳು ಮಾಡೋದ್ರಲ್ಲಿ. ಅವರ ಆಶೀರ್ವಾದದಿಂದ, ನಮ್ಮ ತಾತನವರ ಆಶೀರ್ವಾದ ನಮ್ಮ ತಂದೆಗೆ, ನಮ್ಮ ತಂದೆಯವರ ಆಶೀರ್ವಾದ ನಮಗೆ, ನಮ್ಮ ತಂದೆಯವರ ಆಶೀರ್ವಾದದಿಂದ ಇವತ್ತು ನಾವು ಯಾವುದೇ ಒಂದು ಮೂರ್ತಿನ ಮಾಡಿ ಅದಕ್ಕೆ ಶಕ್ತಿ ಕೊಟ್ಟರು ಅದ್ರ ಗುರಿ ತೋರಿಸಿದ್ದಾರೆ, ಯಾವ ದೇವ್ರಿಗೆ ಏನು ಮಾಡಬೇಕು, ಯಾವ ದೇವ್ರಿಗೆ ಯಾವ ಥರ ಶಕ್ತಿ ತುಂಬಬೇಕು, ಏನು ಬೀಜಾಕ್ಷರ ಹಾಕಬೇಕು ಅಂತ. ಅವ್ರ ಮುಖಾಂತರ ನಾವು ಇವತ್ತು ಮಾರಮ್ಮ ಅಂದರೆ ಆ ತಾಯಿಗೆ ಮಾಡೋ ಕೆಲಸ ಏನು ಮಾಡಬೇಕು ಅದೇ ಮಾಡಿ ಕೊಟ್ಟಿರ್ತೀರಿ. ಅದರಿಂದನೇ ಇನ್ನಷ್ಟು ಪ್ರಭಾವವಾಗಿ ಆ ಅಮ್ಮನು ಗ್ರಾಮಗಳಲ್ಲಿ ಕೆಲಸ ಮಾಡ್ತಾಳೆ. ಚಕ್ರಸ್ಥಾಪನೆ ಅಂದರೆ ಅಷ್ಟು ಸುಲಭ ಅಲ್ಲ, ದೇವತೆಗಳು ಅದರಲ್ಲಿ ಇರ್ತಾರೆ. ಯಾವುದೇ ಮೂರ್ತಿ ಮಾಡಿದ್ರು ಅದಕ್ಕೆ ಜೀವಗಳ ಅನ್ನೋದು ಕೊಡಬೇಕು. ಈಗ ಮಾರಮ್ಮನಾಗ್ಬೋದು, ಸಪ್ಪಲಮ್ಮನಾಗ್ಬೋದು, ಗಂಗಮ್ಮನಾಗ್ಬೋದು, ನರಸಿಂಹಸ್ವಾಮಿ ಆಗ್ಬೋದು, ಆಂಜನೇಯ ಸ್ವಾಮಿನೇ ಆಗ್ಬೋದು, ಯಾವ ದೇವರಿಗೆ ಏನು ಬೀಜಾಕ್ಷರ ಹಾಕಬೇಕು ಗುರು ಮುಖಾಂತರ ಕಲ್ತಿರಬೇಕು. ಆ ದೇವಿಗೆ ಅದೇ ಥರ ಶಕ್ತಿ ತುಂಬಿ ನಾವು ಪ್ರಾಣ ಪ್ರತಿಷ್ಠಾ ಮಾಡಿ ದೃಷ್ಟಿ ಕೊಟ್ಟಾಗ ಅದರ ಪ್ರಭಾವನೆ ಬೇರೆ ಇರ್ತದೆ. ಯಾವುದೇ ಆಗಲಿ ಚಿಕ್ಕ ವಯಸ್ಸಿಂದ ವಂಶ ಪಾರಂಪರೆ ಸಾಧನೆ ಮಾಡಿರಬೇಕು. ಅವ್ರ ಕೈಯಲ್ಲಿ ಒಂದು ಕಲ್ಲೆತ್ತು ಕೊಟ್ಟರು ಸರ್ವರಿಗೂ ಒಳ್ಳೇದಾಗ್ತದೆ. ಆ ಥರ ಶಕ್ತಿ ಸಂಪಾದನೆ ಮಾಡಬೇಕು. ಶ್ರದ್ಧಾ ಭಕ್ತಿಗಳಿಂದ ಗುರು ಮುಖಾಂತರ ಜಪಾತಪಗಳು ಮಾಡಿ ಅವರ ಆಶೀರ್ವಾದ ಪಡೆದಿರಬೇಕು. ಅಂಥವರು ಇಂಥ ಮೂರ್ತಿಗಳು ಮಾಡಿದಾಗ ಇನ್ನಷ್ಟು ಪ್ರಭಾವವಾಗಿ ಶಕ್ತಿ ತೋರಿಸ್ತವೆ. ಆ ದೈವ ಬಲ ಇಲ್ದಿದ್ದು ಯಾರೇನು ಮಾಡೋಕ್ಕೂ ಆಗಲ್ಲ. ಸುಮ್ಮನೆ ನಾನು ಮಾಡಿದೆ ಅಂದರೆ ಮಾಡೋಕ್ಕಾಗಲ್ಲ, ಸಾಧನೆ ಮಾಡಿರಬೇಕು, ಸಿದ್ಧಿ ಮಾಡಬೇಕು. ಚಿಕ್ಕ ವಯಸ್ಸಿಂದ ದೇವರು ಅಂದರೆ ಏನು, ದೈವ ಬಲ ಅಂದರೆ ಏನು, ದೇವ್ರನ್ನ ಮಾಡೋದು ಯಾವ ಥರ, ಶಿಲ್ಪಿಶಾಸ್ತ್ರ ಇದೆ, ಕಣ್ಣಿಷ್ಟೇ ಇರಬೇಕು, ಮೂಗಿಷ್ಟೇ ಇರಬೇಕು ಒಂದು ಮೂರ್ತಿ ಅಂದರೆ. ದೇವರು ಅಂದಮೇಲೆ ಚಕ್ರಸ್ಥಾಪನೆಯೂ ಅಷ್ಟೇ, ಚಿಕ್ಕ ವಯಸ್ಸಿಂದ ಮಂತ್ರ ಸಿದ್ಧಿ ಸಾಧನೆ ಮಾಡಿ ಆ ದೇವಿ ಅವ್ರಿಗೆ ಆಶೀರ್ವಾದ ಕೊಟ್ಟಾಗೆ ಅವ್ರು ಏನು ಮಾಡಿದ್ರು ಅಲ್ಲಿ ಫಲಿಸೋದ, ಇಲ್ಲಿದ್ರೆ ಅಷ್ಟು ಸುಲಭವಾಗಿ ಫಲಿಸಲ್ಲ. ಅದರಿಂದನೇ ಸಾಧನೆ ಮಾಡಿ ಭಗವಂತನ ಸೇವೆ ಮಾಡಿದ್ರೆ ಅಷ್ಟೇ ಒಳ್ಳೆಯದಾಗ್ತದೆ. ಸಾಧನೆ ಪ್ರತಿಯೊಂದು ಸಾಧನೆಯಿಂದನೇ ಸಿದ್ಧಿ ಪಡೆದು ನಾವು ಮಾಡಿದ್ರೆ ಭಗವಂತನ ಸೇವೆ ಒಳ್ಳೇದಾಗ್ತದೆ. ಇಂಥ ಈಗ ಮಾರಮ್ಮ ಅಂದ್ರೆ ಅಮ್ಮನಿಗೆ ಏನು ಬೀಜಾಕ್ಷರ ಆಗ್ಬೇಕು, ಅಮ್ಮನಿಗೆ ಏನು ಮಾಡ್ಬೇಕು ಅದೇ ಮಾಡಬೇಕು. ಬೇರೆ ಮಾಡಿದ್ರೆ ಆ ತಾಯಿ ಅಲ್ಲಿ ಬಂದು ಸೇರಲ್ಲ, ಅಷ್ಟು ಸುಲಭ ಅಲ್ಲ. ಪ್ರತಿಯೊಂದು ದೇವರ ವಿಚಾರದಲ್ಲೂ ಗೊತ್ತಿರಬೇಕು. ಯಾವುದೇ ಒಂದಾಗಲಿ ಶಾಶ್ವತವಾಗಿ ಇರುತ್ತೆ. ಅದನ್ನ ನಾವು ಭಕ್ತಿಯಿಂದ, ಶ್ರದ್ಧಾ ಭಕ್ತಿಗಳಿಂದ ಯಾವ ಥರ ನಾವು ಪೂಜೆ ಮಾಡ್ಕೊಂಡು ಹೋಗ್ತೀರಿ ಆ ಥರ ಇನ್ನೂ ದೈವಬಲ ಇನ್ನೂ ಅದು ಶಕ್ತಿ ಬೆಳೀತಾ ಇರುತ್ತೆ ಹೊರತು ಶಕ್ತಿ ಏನೂ ಆಗಲ್ಲ. ಪೂಜೆ ಪುರಸ್ಕಾರ ನಿಲ್ಲಿಸಿದಾಗ ಶಕ್ತಿ ಸ್ವಲ್ಪ ಕಮ್ಮಿ ಆಗುತ್ತೆ ಹೊರತು ಆ ಶಕ್ತಿ ಎಲ್ಲಿ ಹೋಗಲ್ಲ. ಅದು ಬಿಡಲ್ಲ, ಅಷ್ಟು ಸುಲಭವಾಗಿ ಪೂಜೆ ತಗೊಂಡಿರೋ ಬಿಡಲ್ಲ. ಅವ್ರ ಭಕ್ತರನ್ನ ಕರ್ಸ್ಕೊಂಡು ಏನು ಬೇಕೋ ಗ್ರಾಮದಲ್ಲಿ ಸೇವೆ ಮಾಡಿಸ್ಕೊಂತಾಳೆ, ಅಷ್ಟು ಪವರ್ ಇರ್ತದೆ ಅಮ್ಮನಿಗೆ.
ನಾವು ಗೊಳ್ಳು ಗ್ರಾಮದ ಹಾಲು ಉತ್ಪಾದಕ ಸರ್ಕಾರ ಸಂಘದ ಅಧ್ಯಕ್ಷರಾದಂಥ GR Devareddy ಅವರು ಮಾತಾಡ್ತಿರೋದು ನಾಲ್ಕು ಮಾತನ್ನು ಮಾತಾಡಬೇಕಂತ ಇಷ್ಟ ಆಗೈತೆ. ಹಾಗೂ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಅವರು ಅಷ್ಟೊಂದು ಅಗೌರವವಾಗಿ ನಮ್ಮ ದೇವರನ್ನ ಮಾಡಿದ್ದಕ್ಕೆ ಅಷ್ಟೊಂದು ಪವರ್ಫುಲ್ಲು ಕಾಣಿಸ್ತೈತೆ, ಎಲ್ಲಿ ನಾನು ನೋಡೇ ಇಲ್ಲ. ಆದರೂ ನಮ್ಮ ಕಜ್ಜಿಯಲ್ಲಿ ನಾಗರಾಜಣ್ಣವರು ಇಂಥವ್ರು ಸ್ವಾಮಿಯವ್ರಿಗೆ ಹೇಳಿದ್ರೆ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ ಅವರು ಒಂದು ಮಾತು ಹೇಳಿದ್ರು ನಮಗೆ. ಅದರಿಂದ ನಮಗೂ ಖುಷಿ ಆಯಿತು. ಅದರಿಂದ ಹೋಗಿ ನಮಗೆ ಕಜ್ಜಿನಲ್ಲಿ ನಾಗರಾಜನಿಂದ ಮಾತು ಫೋನ್ ಮಾಡಿ ಸ್ವಾಮಿಯವ್ರಿಗೆ ಹೇಳಿದ್ರೆ ಸುಬ್ರಹ್ಮಣ್ಯ ಸ್ವಾಮಿಯವ್ರಿಗೆ ಆಯಿತು ಮಾಡಿಕೊಡ್ತೀವಿ, ನಿಮಗೆ ಗೊಳ್ಳವರಿಗೆ ಯಾವ ಇದೆ ಏನು ತೊಂದರೆ ಇಲ್ಲ ನಾವು ಮಾಡ್ಕೊಡ್ತೀವಿ ಅಂತ ಅವರು ಹೇಳಿದ್ರು. ನಮ್ಮ ನಾಗರಾಜನವರು ಸ್ವಾಮಿಯವರು ಹೇಳಿದ್ರು, ನಮ್ಮ ಮಾತು ಬೆಲೆ ಕೊಟ್ಟರು ಅವರು. ಅದರಿಂದ ನಮಗೆ ಇವತ್ತು ಮಾಡಿದ ದೀಪಗಳು, ಮಾಡಿದ ಪೂಜೆಗಳು ಭಾರಿ ಭಾರಿ ಸಂತೋಷವಾಯಿತು ನಮಗೆ. ಹಾಗೂ ನಮ್ಮ ಊರಿನ ಮುಖಂಡರು, ಹಿರಿಯರು, ಅಕ್ಕಂದಿರು, ತಾಯಂದಿರು, ಮಕ್ಕಂದಿರು ಎಲ್ಲರೂ ನಮ್ಗೆ ಖುಷಿ ಬಿದ್ದರು. ಇಂಥ ಕೆಲಸನ ಇದುವರೆಗೂ 16 ವರ್ಷದಿಂದ ನಮ್ಗೆ ಮಾಡೇ ಇಲ್ಲ ನಾವು. ಅದ್ರ ಫಸ್ಟು ಒಂದ್ಸಲಿ ಅಗ್ನಿಗುಂಡ ಹಾಕಿದ್ದೀವಿ ನಾವು. ಇದು ಎರಡನೇ ಸಲ ಹಾಕಿರೋದು ನಾವು. ನಮಗೆ ಹಾಕಿದ್ದಕ್ಕೆ ಒಳ್ಳೇದಾಯಿತು, ನಮಗೆ ಊರಿಗೂ ಒಳ್ಳೇದಾಯಿತು, ನಮಗೆ ಜನ ಇದು ಸುಬ್ರಹ್ಮಣ್ಯ ಸ್ವಾಮಿ ಮಾಡಿದ್ದಕ್ಕೆ ಜಾಸ್ತಿ ನಮಗೆ ಖುಷಿ ಆಯಿತು. ಇದರಿಂದ ನಮಗೆ ಮಕ್ಕಳಿಗೆ, ದೊಡ್ಡವ್ರಿಗೆ, ಚಿಕ್ಕವ್ರಿಗೆ ಆಶೀರ್ವಾದ ಕೊಡಮ್ಮ ಅಂತ ನಾವು ಕೇಳಿದ್ದೀವಿ. ಅದಕ್ಕೆ ಕೇಳಿದ ಮಾತಕ್ಕೆಲ್ಲನೂ ಉತ್ತರ ಕೊಟ್ಬಿಟ್ಟು ಟೈಮ್ನು ಪವರ್ಫುಲ್ಲಾಗಿ ತೋರಿಸಿ ಒಂದಕ್ಕೆ ಎರಡು ಡಬ್ಬಲಾಗಿ ತೋರಿಸವಳೆ. ಆದರೂ ನಾನು ನೋಡಿದ್ದೀನಿ ಇಂಥ ಸ್ವಾಮಿಗಳನ್ನ ನಾನು ಜಾಸ್ತಿ ಜನ ನೋಡ್ಕೊಂಡ್ ಬಂದಿದ್ದೀನಿ. ಇಂಥ ಸ್ವಾಮಿ ನಮ್ಗೆ ಸಿಕ್ಕೇ ಇಲ್ಲ. ಈ ಸ್ವಾಮಿ ಮಾಡಿದ್ದಕ್ಕೆ ನಮಗೆ ಜಾಸ್ತಿ ಖುಷಿ ಆಯಿತು. ನಾನು ನೋಡೋಕ್ಕೆ ಅದರಿಂದ ನೋಡಿಕೊಂಡು ನಮ್ಮ ಸ್ವಾಮಿಗಳು ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ಹೆಂಗೆ ಅಂತ ನಾನು ಅದರ ಭಾಗದಲ್ಲಿ ಪಾತ್ರನಾಗಿ ನಾನು ನೋಡಿದ್ದಕ್ಕೆ ನನಗೂ ಖುಷಿ ಆಯಿತು. ನಮ್ಮೂರವ್ರು ಎಲ್ಲರೂ ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ರಿಗೂ ಖುಷಿ ಆಗೈತೆ. ನಮಗೆ ಭಾಳ ಸಂತೋಷ ಆಯಿತು. ನಮಗೆ ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ನೂರೊಂದು ಧನ್ಯವಾದಗಳನ್ನು ಹೇಳಿ ನನ್ನ GR Devareddy ಅವರು ನಮಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾವು ಮುಂದೆ ಏನಿಲ್ಲ, ನಮ್ಮ ಊರು, ಮಕ್ಕಳು, ದನಗಳು ಎಲ್ಲನೂ ಬೆಳವಣಿಗೆ ಚೆನ್ನಾಗಿ ಆದರೆ ನಮಗೆ ಅವ್ರು ಮಾಡಿಕೊಟ್ಟಿದ್ದಕ್ಕೆ ನಾವು ಉಳಿಸೋದಕ್ಕೆ ಕರೆಕ್ಟಾಗಿದ್ದರೆ ಸಾಕು ನಮಗೆ. ಅದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾಲ್ಕು ಮಾತನ್ನು ಹೇಳಿ ನಾನು ಮುಗಿಸ್ತಾ ಇದ್ದೀನಿ.
ನನಗೆಲ್ಲ ಇವತ್ತು ಮಾಡಿರೋ ಸಂತೋಷ, ನಾನು ಆನಂದವಾಗಿದ್ದೇನೆ. ಸರ್ವರನ್ನು ಕಾಪಾಡ್ತೀನಿ, ನನಗೆ ಆನಂದ ಆಗೈತೆ. ಗ್ರಾಮದೇವತೆ ಮಾರಮ್ಮ ಇದ್ದೀನಿ ಅಂತ ಇನ್ನೊಂದ್ಸತಿ ಹಂಗೆ ಬಾಮ್ಮ, ಜೋರ್ಗ ಬರ್ಬೇಕಮ್ಮ. ಆಸಕ್ತಿ ಎಲ್ಲ ನೀನು. ನನಗೇನೋ ಸಮಾಧಾನ ಆಗೋಂಗ್ ಬರೀಲ್ಲ ನೀನು, ಬಲಸುತ್ತು ನನಗೆ ಸಮಾಧಾನ ಆಗೋಂಗ್ ಬರೀಲ್ಲ. ಪುಗ್ರಿ ಪುಗ್ರಿ ಬಂದಂಗ್ ಬರ್ಬೇಕು. ಆದಿಶಕ್ತಿ ಎಲ್ಲ ನಮ್ಮ ನೀನು.
ನಮ್ಮ ಗೊಳ್ಳು ಗ್ರಾಮದಲ್ಲಿ ಹಿಂದಿನ ಕಾಲದಿಂದನೂ ಮಾರಿಯಮ್ಮ ಅಂತ ನೆಲೆಸಿದ್ರು. ಹಿಂದೆ ಯಾವಾಗೋ ಹಿರಿಯರ ಕಾಲದಾಗ ಮೆರವಣಿಗ್ರಹ ಇದ್ದಂತೆ ನಾವು ನೋಡೇ ಇಲ್ಲ. ಆವಾಗೇ ಆ ವಿಗ್ರಹ ಕೆಡುವುದಕ್ಕೆ ಇದಾಗಿಬಿಟ್ಟಿದೆ. ಈಗ ಆವತ್ತಿನಿಂದನೂ ಮೆರವಣಿಗ್ರಹ ಮಾಡಬೇಕು, ಮಾರಿಯಮ್ಮನ ನಮ್ಮೂರಲ್ಲಿ ನೆಲೆಸಬೇಕು ಅಂಥೇಳಿ ಸುಮಾರು ದಿನಗಳಿಂದ ನಮ್ಗೆ ಕನಸಿತ್ತು. ಅದಕ್ಕೆ ಈ ಗ್ರಾಮದ ಯುವಕರೆಲ್ಲ ಸೇರಿಕೊಂಡು ಆ ಕಣಜನಹಳ್ಳಿ ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಹತ್ರ ಹೋದಾಗ ಅವ್ರ ಮಾರ್ಗದರ್ಶನ ತಗೊಂಡು ಅವ್ರ ಕಡೆಯಿಂದ ದೇವ್ರನ್ನ ಮಾಡಿಸ್ಕೊಂಡು ಬಂದು ಊರಲ್ಲಿ ಮೆರವಣಿಗೆ ಮಾಡಿ ಇವತ್ತು ದೀಪಾರಾಧನೆ ಮಾಡಿ ಅಗ್ನಿಗುಂಡ ಮಾಡಿ ಎಲ್ಲ ಸ್ವಾಮಿಗಳು ಮಾಡಿಸ್ಕೊಟ್ಟವ್ರೆ. ಈ ಊರಿಗೆ ದನ ಕರುಗಳಿಗೆ ಎಲ್ಲ ಗ್ರಾಮಸ್ಥರಿಗೆ ಒಳ್ಳೇದಾಗುತ್ತಾ ಇಲ್ಲ ಅಂತ ನಮ್ಮ ಮುಂದೆನೇ ಆ ಅಮ್ಮನ ಕೇಳಿದಾಗ ಆ ಅಮ್ಮ ತಿರುಗೋ ಒಂದು ಸುತ್ತು ನೋಡಿದ್ರೆ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಅಂಥ ಒಂದು ದೇವ್ರನ್ನ ನಮ್ಮ ಊರಿಗೆ ಕೊಟ್ಟಿದ್ದಕ್ಕೆ ಅವ್ರಿಗೆ ಮೊದಲನೇದಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಧನ್ಯವಾದಗಳು ಹೇಳ್ತೀನಿ ನಮ್ಮ ಗ್ರಾಮಸ್ಥರ ಪರವಾಗಿ. ಈಗ ಅಮ್ಮನ ನಮ್ಮ ಗ್ರಾಮದಲ್ಲಿ ತಂದು ಆ ಸುಬ್ರಹ್ಮಣ್ಯ ಸ್ವಾಮಿಗಳು ಆ ಅಮ್ಮನ ಮಾತಾಡಿಸ್ತಾ ಇರೋ ರೀತಿ, ಆ ಉತ್ತರ ಆ ಅಮ್ಮನ ಕೊಡ್ತಾ ಇರೋ ರೀತಿ ಸುತ್ತೋ ಮೂಲಕವಾಗಿ ಸ್ವಾಮಿಗಳು ಕೇಳ್ತಾ ಇರೋ ಉತ್ತರಕ್ಕ ಪ್ರಶ್ನೆಗೆ ಆ ಅಮ್ಮನು ಸುತ್ತೋ ಮೂಲಕವಾಗಿ ಆ ಉತ್ತರ ಕೊಡ್ತಾ ಇದ್ದರೆ ಮುಂದೆ ನಮ್ಮ ಗ್ರಾಮದಲ್ಲಿ ಏನೇ ಕಷ್ಟ ಇರಲಿ ಎಲ್ಲರನ್ನೂ ಕಾಪಾಡ್ತಾರೆ, ನಮ್ಮದವ್ರನ್ನೂ ಕಾಪಾಡ್ತಾರೆ, ಸುತ್ತಮುತ್ತ ಹಳ್ಳಿಗಳವರು ಯಾರನ್ನ ನಂಬಿದ್ರೆ ಅವ್ರನ್ನೂ ಕಾಪಾಡ್ತಾರೆ. ಎಲ್ಲ ದರ ಕರುಗಳು ನಮ್ಮನ್ನು ಸುಖವಾಗಿ ಇಡ್ತಾರೆ. ಆ ಅಮ್ಮನ ನಂಬಿ ನಾವೆಲ್ಲನೂ ಇದು ಬೀಳ್ತೀವಿ ಅಂತ ನಮಗೆ ನಂಬಿಕೆ ಇದೆ ಸರ್. ಕೊನೆಯದಾಗಿ ಸುಬ್ರಹ್ಮಣ್ಯ ಸ್ವಾಮಿಗಳಂಥವರು ಎಲ್ಲ ರೀತಿಯವರು ಇದ್ದಾರೆ. ಅಂಥ ದೇವ್ರ ಭಕ್ತರು, ದೇವ್ರನ್ನ ನಂಬಿ ದೇವ್ರನ್ನ ಜನಗಳಿಗೆ ಪರಿಚಯ ಮಾಡಿಕೊಟ್ಟಂಥವ್ರು, ದೇವರು ಅಂದರೆ ಏನು ಅಂತ ಜನಗಳಿಗೆ ತಿಳುವಳಿಕೆ ಕೊಟ್ಟವಂಥವರು ಅಪರೂಪ ಇರೋದು. ನಾವು ನೋಡಿರೋ ಪ್ರಕಾರ ಅಂಥವರು ಈ ಭೂಮಿ ಮೇಲೆ ಇರೋವರೆಗೂ ಒತ್ತು ಹುಟ್ಟೋದು ಮುಳುಗೋದು ಚೆನ್ನಾಗಾಗ್ತದೆ. ಈ ನಮ್ಮ ಹವಾಗುಣ ಏನು ಪಂಚಭೂತಗಳು ದೇವ್ರುಗಳು ಇದ್ದಾರೋ ಅವರು ನಮ್ಮನ್ನು ಕಾಪಾಡಬೇಕಂತಂದರೆ ಇಂಥ ಒಂದು ಸ್ವಾಮಿಗಳಿರಬೇಕು. ದೇವ್ರನ್ನ ಜನಗಳಿಗೆ ಯಾವ ಥರ ಪರಿಚಯ ಮಾಡಬೇಕು, ನಮ್ಕ ದೇವ್ರಕ್ಕೆ ಯಾವ ಥರ ಸಂಬಂಧ ಕಲಿಸ್ಬೇಕು ಅಂತ ಅವ್ರು ಕಲಿಸ್ಕೊಡ್ತಾರೆ. ಅವ್ರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ತುಂಬ ಧನ್ಯವಾದಗಳು ಹೇಳ್ತೀವಿ ಸರ್. ಎಲ್ಲ ಜಾತ್ರೆ ಥರ ಇದೆ, ಎಲ್ಲನೂ ಖುಷಿಯಾಗಿದ್ದಾರೆ. ಎಲ್ಲ ಯುವಕರು, ಯಜಮಾನರು, ಎಲ್ಲ ಮಹಿಳೆಯರು ಸೇರಿ ಎಲ್ಲ ದೀಪಾರಾಧನೆ ಮಾಡಿ ಇವತ್ತು ಜಾತ್ರೆ ಥರ ಒಂದು ಹಬ್ಬ ಥರ ಯಾವತ್ತೂ ಇಲ್ದಿರೋ ಅಂಥ ಖುಷಿ ಇವತ್ತು ಕಾಣ್ತಾ ಇದೆ ಸರ್.
ಸುತ್ತಮುತ್ತ ಗ್ರಾಮಗಳಲ್ಲಿ ಮಾರಮ್ಮನ ಅವಳೆ ಅನ್ಸ್ಕೊಬೇಕು, ಆ ಥರ ಹೆಸರು ತಗೊಂತೀನಿ. ಯಾವುದೇ ಊರಿಗೆ ತಗೊಂಡೋಗ್ಲಿ ಇದೇ ಥರ ಶಕ್ತಿ ತೋರಿಸಿ ಬೋರ್ ಪಾಯಿಂಟ್ಗಳು ಕೂಡ ತೋರಿಸ್ಬೇಕು ನೀನು. ಆ ಶಕ್ತಿ ನನಗೈತೆ, ನಾನು ಇದ್ದೀನಿ ಗ್ರಾಮ ದೇವತೆ ಮಾರಮ್ಮನ ಕಾಪಾಡ್ತೀನಿ ಅಂದ್ರೆ ಕಣ್ಣಿಗೆ ಕಾಣ್ಬಾರ್ದು, ಬುಗುರಿ ಬುಗುರಿ ಬಂದಂಗೆ ಬಂದು ನಿಂತ್ಕೊಬೇಕಮ್ಮ.
ಮೆರವಣಿಗೆ ಬಂದಂತೆ ಅಮ್ಮ ಮಾರಮ್ಮನ ಪೂಜೆಗಾಗಿ ನಾವೆಲ್ಲ.
ಎಲ್ಲ ಒಂದು ದೀಪಾರ್ತಿಗಳನ್ನು ಎತ್ಕೊಂಡಿದ್ರು. ಒಂದು ಎಲ್ಲ ಗೊಳ್ಳು ಗ್ರಾಮಸ್ಥರು ನಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ಪ್ರತಿಯೊಂದು ಸಲನೂ ಕೂಡ ಆ ಯಮ್ಮನ ಬಲಭಾಗದಲ್ಲಿ ತಿರುಗಿ ಜೋರಾಗಿ ಇದನ್ನ ಮಾಡಿದ್ದಾರೆ. ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ನಂಬಿರ್ತೀವಿ. ಒಳ್ಳೆ ಒಂದು ಇದನ್ನ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಅಮ್ಮ ನಮಗೆ ಒಳ್ಳೇದು ಮಾಡ್ತಾರೆ ಗ್ರಾಮಕ್ಕೆ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಒಂದು ಗ್ರಾಮವನ್ನ ಚೆನ್ನಾಗಿ ಕಾಪಾಡ್ಕೊಂಡ್ ಬರ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೀನಿ. ಹೇಳಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ರೀತಿಯಲ್ಲಿ ಬೆಳಗ್ಗೆಯಿಂದನೂ ಕೂಡ ನಮಗೆ ಖುಷಿ ಆಗ್ತಾ ಇದೆ. ಇಷ್ಟು ದಿವಸ ಕೂಡ ನಮ್ಮ ಒಂದು ಊರಲ್ಲಿ ಸುಮಾರು ವರ್ಷಗಳಾಗಿದೆ ಗ್ರಾಮ ಒಂದು ಇದಾಗಿ, ಇವತ್ತು ನಮ್ಮ ಒಂದು ಹಳ್ಳಿಯಲ್ಲಿ ನಮ್ಮ ಒಂದು ಗ್ರಾಮದಲ್ಲಿ ಒಳ್ಳೆಯ ಒಂದು ಖುಷಿ, ಒಂದು ಎಲ್ಲರೂ ಕೂಡ ಪ್ರತಿ ಇವು ಗ್ರಾಮಸ್ಥರು ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಸಂಬಂಧಿಕರು ನೆಂಟರುಗಳು ಎಲ್ಲನೂ ಕೂಡ ಇವತ್ತು ಒಳ್ಳೆಯ ಒಂದು ಖುಷಿಯಲ್ಲಿದ್ದೀವಿ ನಮ್ಮ ಒಂದು ಗ್ರಾಮದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಈ ಒಂದು ನಮ್ಮ ಒಂದು ಗ್ರಾಮಕ್ಕೆ ಅಲ್ಲ, ಈ ಅಮ್ಮ ಎಲ್ಲಿಗೆ ಯಾವೊಂದು ಗ್ರಾಮಕ್ಕೆ ಎತ್ಕೊಂಡೋಗ್ಲಿ ಆ ಎಲ್ಲ ಗ್ರಾಮಗಳಲ್ಲೂ ಕೂಡ ಒಳ್ಳೇದು ಮಾಡಿಬಿಟ್ಟು ಬರಲಿ ಈ ಅಮ್ಮ ಅಂತ ಹೇಳ್ಬಿಟ್ಟು ಅವರು ಸ್ವಾಮಿಗಳು ಈ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಮತ್ತು ಈ ಒಂದು ಈ ಅಮ್ಮಗೆ ಅಷ್ಟೊಂದು ಪವರ್ಫುಲ್ ಅನ್ನು ಕೊಟ್ಟಿದ್ದಾರೆ, ಒಂದು ಅಟ್ರಾಕ್ಷನ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅವರೆಲ್ಲನೂ ಕೂಡ ಇದೇ ರೀತಿನೇ ಶ್ರದ್ಧಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಅವರೆಲ್ಲಾನು ಕೂಡ ಇದೇ ರೀತಿನೇ ನಡ್ಸ್ಕೊಂಡೋಗಿ ಪೂಜೆ ಎಲ್ಲಾನು ನಡ್ಸ್ಕೊಂಡೋಗ್ಲಿ, ಒಳ್ಳೆ ಒಂದು ಇದನ್ನ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಗ್ರಾಮಕ್ಕೆ ಶುಭವನ್ನ ಕೋರ್ಲಿ ಆ ಯಮ್ಮ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಆ ಯಪ್ಪ ಸ್ವಾಮಿಗಳು ಅವರ ಒಂದು ಇದರಲ್ಲಿ ಶಿಲ್ಪಿಗಳೆಲ್ಲ ಅದೇನೋ ಹೇಳಿದಾಗೆ ಕಲ್ಲನ್ನ ಕೆತ್ತಿದ್ರೆ ಆ ಒಂದು ಎಲ್ಲನೂ ಕೂಡ ಕಲ್ಲುಗಳೇ, ಆದರೆ ಆ ಶಿಲ್ಪಿ ತಯಾರು ಮಾಡಿರ್ತಕ್ಕಂಥ ಒಂದು ಮೂರ್ತಿ ಅಷ್ಟೊಂದು ಪವರ್ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಾವು ಈ ಸಂದರ್ಭದಲ್ಲಿ ಅವರು ದೇವ್ರಿಗಿಂತಲೂ ಒಂದು ಇವರು ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ.
ನೋಡು, ನಿನಗಾಗಿ ಭಾರಿ ಶ್ರಮೆ ಪಟ್ಟು ಈ ಗ್ರಾಮದಲ್ಲಿ ಹುಡುಗರು ದೊಡ್ಡವರೆಲ್ಲ ಸೇರಿ ಭಾರಿ ನಿನ್ ಸೇವೆ ಮಾಡೋರೆ. ಮಕ್ಕಳು ಮರಿನ ಅವ್ರಿಗೇನು ತೊಂದರೆಗಳಿಲ್ದಿರ ನಾನು ಬೆನ್ನಲ್ಲಿ ನಿಂತ್ಕೊಂಡು ಕಾಪಾಡ್ತೀನಿ, ಎಲ್ಲ ಥರ ನಾನು ರಕ್ಷಣೆ ಕೊಡ್ತೀನಿ, ಎಲ್ಲ ಒಳ್ಳೇದು ಮಾಡ್ತೀನಿ ಅಂದರೆ ಬಲಗಡೆ ಸುತ್ತಕೊಟ್ಟು ಸಂತೋಷವಾಗಿ ಇಳಿದ್ಬಿಡಮ್ಮ, ಹೋಗಿ ಟೈಮ್ ಆಯ್ತು.
ಶಕ್ತಿಯಲ್ಲೇ ನೀನು ಏನು ಬಾಳ ಕುಡ್ದವ್ರು ಬಂದಂಗ್ ಬತ್ತೀಯ, ಅಡ್ಡಾಡ್ಸ್ಕೊಂಡ್ ಬರ್ಬೇಕು, ಅವ್ರು ಟಪ್ ಸರಿ ಜೋರಾಗಿ ಕುಣ್ಕೊಂಡ್ ಬರ್ಬೇಕು. ಸಂತೋಷ ಅಂತ ಎಲ್ಲ ಒಳ್ಳೇದು ಅಂತ ಬಲಗಡೆ ಸುತ್ತಕೊಟ್ಟು ಇಳಿದ್ ಬಿಡಮ್ಮ, ಸಾಕು.
ನಮ್ಮೂರಲ್ಲಿ ಗೊಳ್ಳು ಗ್ರಾಮದಲ್ಲಿ ನಮ್ಮ ಕಣಜನಹಳ್ಳಿಯ ಸುಬ್ರಹ್ಮಣ್ಯ ಸ್ವಾಮಿಗಳು ನಮ್ಮೂರಿಗೆ ಮಾರಮ್ಮ ದೇವರನ್ನ ಮಾಡಿಕೊಟ್ಟಿದ್ದಾರೆ. ಅವರ ಶಕ್ತಿ ಏನು ಅಂತ ನಮಗೆ ಮೊದಲು ಗೊತ್ತಿರಲಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿಯವರ ಶಕ್ತಿ ಏನಿದೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಆದರೆ ಈಗ ನಮ್ಮೂರಲ್ಲಿ ಎಲ್ಲ ಹುಡುಗರು, ಹಿರಿಯರು ಎಲ್ಲರೂ ಸೇರಿ, ಪ್ರಮುಖವಾಗಿ ಯೂತ್ಸ್ ಎಲ್ಲ ಸೇರಿ ದೇವರನ್ನು ಮಾಡಿಸ್ಲಿಕ್ಕೆ ಒಂದು ಮುಂದಾದರು. ಆ ಮುಂದಾದ ಕಾರಣ ನಾವು ಹುಡುಗರೆಲ್ಲ ಸೇರಿ ಸ್ವಾಮಿಗಳ ಹತ್ರ ಹೋಗಿ, ಸ್ವಾಮಿಗಳೇ ಹಿಂಗೆ ನಮ್ಮೂರಲ್ಲಿ ಒಂದು ದೇವರು ಮೆರವಣಿಗೆ ದೇವರು ಒಂದು ಬೇಕು ಅಂತ ಕೇಳಿದಾಗ ಅವರು ನಮಗೆ ದೇವರನ್ನು ಮಾಡಿಕೊಟ್ಟಿದ್ದಾರೆ. ಆ ದೇವರಿಗೆ ಏನು ಶಕ್ತಿ ತುಂಬಿರ್ತಾರೆ ಅನ್ನೋದನ್ನು ನಮ್ಗೆ ಗೊತ್ತಿರಲಿಲ್ಲ. ಆವಾಗ ಶಕ್ತಿ ಏನು ತುಂಬಿದ್ದಾರೆ ಏನು ಎಂಬುದನ್ನು ಇವತ್ತು ನಾವು ಕಣ್ಣಾರೆ ನೋಡಿದ್ದೀವಿ. ಅದೇ ರೀತಿ ನಮ್ಮೂರಲ್ಲಿ ಇವತ್ತು ಎಲ್ಲರೂ ದೀಪಗಳನ್ನು ತಂದು ದೇವರಿಗೆ ಅರ್ಪಣೆ ಮಾಡಿ ನೋಡಿದ್ವಿ. ಅವರನ್ನು ಮೆರವಣಿಗೆ ಮಾಡುವ ಸಂದರ್ಭದಲ್ಲಿ ಅವರ ಶಕ್ತಿ ಏನು, ಯಾವ ರೀತಿ ನಾವು ಅವ್ರನ್ನ ನಾವು ಏನನ್ನು ಕೇಳಿದ್ರು ಸಹ ಅವ್ರು ಯಾವ ರೀತಿಯಾಗಿ ನಮಗೆ ಪ್ರತಿಫಲ ನೀಡ್ತಾ ಇದ್ದಾರೆ, ಯಾವ ರೀತಿ ಅವರು ಹೇಳ್ತಾ ಏನು ಯಾವ ರೀತಿ ಉತ್ತರ ಕೊಡ್ತಾ ಇದ್ದಾರೆ ಅನ್ನೋದನ್ನು, ಅವರ ಸ್ವಾಮಿಗಳ ಕೊಡ್ತಿರುವಂಥ ಶಕ್ತಿ ಏನು ಅನ್ನೋದ್ರ ಬಗ್ಗೆ ಇವಾಗ ನಮಗೆ ಅರ್ಥ ಆಯಿತು. ಈ ರೀತಿ ನಾವು ಇನ್ನೂ ಮುಂದೆ ಕೂಡ ಹೊಸ ಹೊಸ ಒಂದು ಕಾರ್ಯಕ್ರಮಗಳು ಮಾಡಿಕೊಂಡು ನಮ್ಮೂರಿಗೆ ಇಂತಹ ದೇವರ ಒಂದು ಕೃಪೆಗೆ ನಾವೆಲ್ಲ ಪಾತ್ರರಾಗಬೇಕು. ಅದೇ ರೀತಿ ಸ್ವಾಮಿಗಳ ನೆನಪಿಗಾಗಿ ನಾವಿನ್ನೂ ಹೆಚ್ಚು ಹೆಚ್ಚು ಅಂದರೆ ಇನ್ನೂ ದೇವರನ್ನು ಮಾಡಿಸುವಂಥ ಶಕ್ತಿ ನಮಗೆ ನೀಡಬೇಕು ಅಂತ ಮಾರಮ್ಮನ ನಾವು ಕೇಳ್ಕೊಳ್ತಾ, ನಾವು ಮುಂದೆ ಪ್ರತಿ ಅಮಾವಾಸ್ಯೆಗೂ ನಾವು ಪ್ರತಿದಿನ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೂ ದೇವರನ್ನ ಎತ್ತಿ ನಮ್ಮ ಊರೆಲ್ಲ ಮೆರವಣಿಗೆ ಮಾಡಿಸಿ ಅವರಿಗೆ ಒಂದು ಶಕ್ತಿಯನ್ನು ನೀಡಬೇಕು. ಅವರ ಒಂದು ನಮ್ಮೂರಲ್ಲಿ ಏನೇ ಕೆಟ್ಟದು ಏನೋ ಇದಿದ್ದರೆ ಅದೆಲ್ಲ ತೊಲಗುವಂತೆ ಅವರ ಅಮ್ಮನ್ನ ಕೇಳ್ಕೊಂತೀವಿ. ಅದೇ ರೀತಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಪ್ರತಿ ವಾರನೂ ಅವ್ರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇರ್ತೀವಿ ನಾವು.
ನೋಡಿದ್ರಲ್ಲ ವೀಕ್ಷಕರೇ, ಗೊಳ್ಳು ಗ್ರಾಮದ ಶ್ರೀ ಆದಿಶಕ್ತಿ ಮಾರಮ್ಮ ದೇವಿ ಮಂಡಲ ಪೂಜೆ ಮತ್ತು ದೀಪ ಆರತಿ ಪೂಜೆ ಕಾರ್ಯಕ್ರಮವನ್ನು ನೋಡಿ ನೀವೆಲ್ಲರೂ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ನೀವು ಕೂಡ ಒಮ್ಮೆ ಶ್ರೀ ಆದಿಶಕ್ತಿ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.